ಒಂದು ವಿಶೇಷವಾಗಿರುವಂತ ಕಾರ್ಯಕ್ರಮ ಇದು, ಒಂದು ಜಾಗೃತಿ ಕಾರ್ಯಕ್ರಮ ಇದು, ಸಮಾಜದ ಜಾಗೃತಿ, ಧರ್ಮ ಜಾಗೃತಿ ಅನ್ನಬಹುದು.
ಏಯ್
ಅಂತ ಒಂದು ವಿಶೇಷ ಕಾರ್ಯಕ್ರಮ ನಮ್ಮ ವೀರ ಶಿವಾಜಿ ಸೇನೆಯ ಜಿಲ್ಲಾಧ್ಯಕ್ಷರಾಗಿರುವಂತ ದೇವ ದೇವರಾಜ್ ದೇವರಾಜ ನೇಲವನ್ನಿ ಹಾಗೂ ಅವರ ಎಲ್ಲಾ ಸಂಘಟನೆ ವತಿಯಿಂದ ಅಪರೂಪವಾದ ಒಂದು ಕಾರ್ಯಕ್ರಮ ಇದು. ಯಾಕೆಂದ್ರೆ ನಮ್ಮ ಭಾರತ ದೇಶ ಯಾವತ್ತೂ ಕೂಡ ಧರ್ಮ, ಸಂಸ್ಕೃತಿ, ಸಂಸ್ಕಾರ, ಅಧ್ಯಾತ್ಮ, ಸಾಹಿತ್ಯಕ್ಕೆ ಬಹಳಷ್ಟು ಒತ್ತಿ ಕೊಡುವಂತ ಏಕೈಕ ದೇಶ ಅಂದ್ರೆ ನಮ್ಮ ಭಾರತ ದೇಶ.
ಏ ಮೇಷ್ಟ್ರೆ, ಸ್ವಲ್ಪ ಸೈಲೆಂಟ್ ಇರಪ್ಪ.
ಅದರಲ್ಲಿ ಕೂಡ ಇವತ್ತು ವಿಶೇಷವಾಗಿರುವಂತ ದಿನ ಅಂದ್ರೆ ಆಂಜನೇಯ ಅವತಾರ ತಾಳದಿರುವಂತ ಪವಿತ್ರವಾಗಿರುವಂತ ದಿನ ಇವತ್ತು. ಚೈತ್ರ ಪೌರ್ಣಿಮೆಯ ದಿನ. ಸಾವಿರಾರು ವರ್ಷಗಳ ಹಿಂದೆ ಆಂಜನೇಯ ಹನುಮಾನ ದಾಸ್ಯ ಭಕ್ತರಲ್ಲಿ, ಅಂದ್ರೆ ಭಕ್ತರಲ್ಲಿ ಅಗ್ರಗಣ್ಯ ಒಬ್ಬ ಆಂಜನೇಯ.
ದೇವರಾಜಣ್ಣ,
ಅವ್ರು ಹುಟ್ಟಿರುವಂತ, ಅವರು ಅವತಾರ ತಾಳಿರುವಂತ ಪವಿತ್ರ ದಿನ ಇವತ್ತು. ಅದರ ಜೊತೆಗೆ ಅಕ್ಕಮಹಾದೇವಿಯ ಕೂಡ
ಮೇಷ್ಟಾಗಿ ಮೇಷ್ಟಾಗಿ ಕೇಳಿದಾರ ನೋಡಪ್ಪ ಅವ್ರು.
ಒಂದು ಅವತೀರ್ಣವಾಗಿರುವಂತ ಪವಿತ್ರ ದಿನ ಇವತ್ತು. ಅಂತ ಒಂದು ಪವಿತ್ರ ದಿನದಲ್ಲಿ, ಅದು ಮತ್ತು ವಿಶೇಷವಾಗಿರುವಂತ ಶನಿವಾರ ಆಂಜನೇಯ ದಿನ, ಅಂತ ಒಂದು ಪವಿತ್ರ ದಿನದಲ್ಲಿ ಇವತ್ತು ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜರ ಪತ್ತಿನ ಸಹಕಾರ ಸಂಘ ಇದು ಮಾಡ್ತಾ ಇರೋದು ಖಂಡಿತವಾಗಿ ಈ ಒಂದು ಸಂಘಟನೆ ಹಾಗೂ ಈ ಒಂದು ಶಿವಾಜಿ ಮಹಾರಾಜರ ಪತ್ತಿನ ಸಹಕಾರ ಸಂಘ ಇದು ಇವತ್ತು ಬೀಜ ಇರಬಹುದು.
ಇರ್ಲಿ, ಅದು ಬೇಡ ಬಾ.
ಮುಂದಿನ ಕಾಲಘಟ್ಟದಲ್ಲಿ ಖಂಡಿತವಾಗಿ ಒಂದು ವಟವೃಕ್ಷದಂತೆ ಬೆಳೆದು ಕೇವಲ ತಾಲೂಕಿನಲ್ಲಿ ಅಷ್ಟೇ ಅಲ್ಲ, ಜಿಲ್ಲೆ ಹಿಡಿದು ಇಡೀ ಕರ್ನಾಟಕಕ್ಕೆ ಒಂದು ಈ ಸಹಕಾರ ಸಂಘದಿಂದ ಖಂಡಿತವಾಗಿ ಬಡ ಜನರಿಗೆ ಆರ್ಥಿಕವಾಗಿ ಕೂಡ ಸಹಕಾರ ಮಾಡುವಂತ ಕೆಲಸ ಈ ಸಂಘಟನೆ ಮುಂದಿನ ದಿನಗಳಲ್ಲಿ ಮಾಡ್ತಾ ಇರೋದು ಖಂಡಿತವಾಗಿ ಸಂತಸ ತಂದಿತ್ತು. ಹಾಗಾಗಿ ಇವತ್ತಿನ ಕಾರ್ಯಕ್ರಮ ಬಹಳಷ್ಟು ಉತ್ಸಾಹದಿಂದ, ಇಂಥ ಬಿಸಿಲಿದ್ದರೂ ಕೂಡ ಸಾವಿರಾರು ಜನಸಂಖ್ಯೆಯಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರ ಒಂದು ಅಭಿಮಾನದಿಂದ, ಛತ್ರಪತಿ ಶಿವಾಜಿ ಮಹಾರಾಜರ ಒಂದು ಭಕ್ತಿಯಿಂದ ಇವತ್ತು ನೋಡ್ರಿ, ಇಷ್ಟು ಬಿಸಿಲಿದ್ರು ಕೂಡ ಯಾರು ಕೂಡ ವಯಸ್ಕರ ಜನರು, ತಂದೆ ತಾಯಿಯವರು ಅಷ್ಟೇ ಅಲ್ಲದೆ ಯುವಕರು ಎಲ್ಲರೂ ಸೇರಿ ಈಗೇನು ನಗರ ಪ್ರದಕ್ಷಿಣೆ ಆಗ್ತಾ ಇದೆಯಲ್ಲ, ಇದು ಐತಿಹಾಸಿಕವಾಗಿರುವಂತ ಪ್ರದಕ್ಷಿಣೆ. ನನಗನ್ನಿಸ್ ಮಟ್ಟಿಗೆ ಛತ್ರಪತಿ ಶಿವಾಜಿ ಮಹಾರಾಜರ ಒಂದು ಮೂರ್ತಿಯನ್ನು ಹಿಡಿದು ಈ ಪ್ರದಕ್ಷಿಣೆ ಮಾಡೋದು ಈ ಒಂದು ತಾಲೂಕಿನಲ್ಲಿ ಪ್ರಪ್ರಥಮವಾಗಿ ಅಂತ ಹೇಳಬಹುದು. ಇಂತಹ ಒಂದು ಕಾರ್ಯಕ್ರಮ ಮುಂದಿನ ದಿನಗಳಲ್ಲಿ ಎಂ ಎಲ್ ಎ ಅವರ ಸುಪುತ್ರರು ಕೂಡ ಇಲ್ಲಿ ಇದ್ದಾರೆ, ಸುರೇಂದ್ರ ಗೌಡ್ರು ಇದ್ದಾರೆ. ಅವ್ರ ಮೇಲೆ ಕೂಡ ನಾನು ಹೇಳಿದ್ದೇನೆ, ಖಂಡಿತವಾಗಿ ಹೊನ್ನಾಳಿ ತಾಲೂಕಿನಲ್ಲಿ ನ್ಯಾಮತಿ ತಾಲೂಕಿನಲ್ಲಿ ಸುಮಾರು ಹದಿನೈದರಿಂದ ಇಪ್ಪತ್ತು ಸಾವಿರ ಜನ ಇಲ್ಲಿ ಮರಾಠರು ಇರುವುದರಿಂದ ಮತ್ತು ಛತ್ರಪತಿ ಶಿವಾಜಿ ಮಹಾರಾಜ ಅಂದ್ರೆ ಕೇವಲ ಕೇವಲ ಮರಾಠರಂತೂ ಹೌದೇ ಹೌದು, ಮರಾಠರಿಗೆ ಅಂತೂ ಹೌದೇ ಹೌದು. ಆದ್ರೆ ಕೇವಲ ಮರಾಠರಿಗೆ ಅಷ್ಟೇ ಅಲ್ಲ, ಇಡೀ ಭಾರತ ದೇಶದವರಿಗೆ ವಿಶೇಷವಾಗಿರುವಂತ ರಾಜರು ಛತ್ರಪತಿ ಶಿವಾಜಿ ಮಹಾರಾಜರು. ಯಾವತ್ತು ಕೂಡ ಧರ್ಮಕ್ಕಾಗಿ, ಸಂಸ್ಕೃತಿಗಾಗಿ, ಬಡವರಿಗಾಗಿ ಹಾಗೂ ಹೆಣ್ಣು ಮಕ್ಕಳಿಗೆ ಒಂದು ಮರ್ಯಾದೆಯನ್ನು ಸುರಕ್ಷೆ ಮಾಡಿರುವಂತ ಏಕೈಕ ರಾಜ ಛತ್ರಪತಿ ಶಿವಾಜಿ ಮಹಾರಾಜರು. ಹಾಗಾಗಿ ಈ ಒಂದು ಪ್ರದೇಶದಲ್ಲಿ ಪ್ರತಿಯೊಂದು ಊರು, ಹಳ್ಳಿ ಹಳ್ಳಿಗಳಲ್ಲಿ ಅವರ ಪ್ರತಿಷ್ಠಾ ಮೂರ್ತಿಯನ್ನು ಪ್ರತಿಷ್ಠಾಪನೆ ಆಗ್ತಾ ಇದ್ದಾವೆ. ಹಾಗಾಗಿ ಈ ತಾಲೂಕಾ ಮಟ್ಟದಲ್ಲಿ ಕೂಡ ನಮ್ಮ ಎಂ ಎಲ್ ಎ ಅವರು ಕೂಡಿ ಅಥವಾ ಎಂ ಎಲ್ ಎ ಅವರ ಸುಪುತ್ರರು ಕೂಡ ಇಲ್ಲಿ ಇದ್ದಾರೆ. ಅವ್ರಿಗೆ ನಾವು ಸಮಾಜದ ವತಿಯಿಂದ, ಇಡೀ ಹಿಂದೂ ಬಾಂಧವರ ವತಿಯಿಂದ ನಾನು ಕೇಳ್ಕೊಳ್ತಾ ಇದ್ದೇನೆ, ಮುಂದಿನ ದಿನಗಳಲ್ಲಿ ಹನುಮಾನ ಜಯಂತಿಗೆ, ಬರುವ ಹನುಮಾನ ಜಯಂತಿಗೆ ನಾವೊಂದು ಛತ್ರಪತಿ ಶಿವಾಜಿ ಮಹಾರಾಜರ ಪುತ್ಥಳಿಯನ್ನು ಇಲ್ಲಿ ಉದ್ಘಾಟನೆ ಮಾಡುವಂತ ಅವಕಾಶವನ್ನ ತಾವೆಲ್ಲ ನಮಗೆ ಕೊಡಬೇಕಾಗಿರುವಂತದ್ದು. ಯಾವುದೇ ಒಂದು ಪವಿತ್ರವಾಗಿರುವಂತಹ ಸ್ಥಳವನ್ನ ನೋಡಿ ಅಲ್ಲಿ ಒಂದು ಪುತ್ಥಳಿ, ವಿಶೇಷವಾಗಿರುವಂತಹ ಕಂಚಿನ ಪುತ್ಥಳಿಯನ್ನು ಉದ್ಘಾಟನೆ ಮಾಡಿದ್ರೆ ಖಂಡಿತವಾಗಿ ಅದು ಕೇವಲ ಮರಾಠರಿಗೆ ಅಷ್ಟೇ ಅಲ್ಲ, ಇಡೀ ಭಾರತೀಯರಿಗೆ, ಇಡೀ ತಾಲೂಕಿನ ಸಮಸ್ತ ಜನತೆಗೆ ಒಂದು ಆ ಸುಖದ ಸಂತೋಷದ ಒಂದು ಕೆಲಸವನ್ನ ಆಗ್ತಿತ್ತು ಅಂತ ಹೇಳಬಲ್ಲೆ. ಮುಂದಿನ ದಿನಗಳಲ್ಲಿ ಆದಷ್ಟು ಬೇಗ ನಮ್ಮ ಎಂ ಎಲ್ ಎ ಸಾಹೇಬರು ಇದು ಮಾಡ್ಬೇಕಂತೇಳಿ ಈ ಮುಖಾಂತರವನ್ನ ನಾನು ಎಲ್ಲಾ ಸಮಾಜದ ವತಿಯಿಂದ ನಾನು ಕೇಳ್ಕೊಳ್ತಾ ಇದ್ದೇನೆ. ಬಹಳಷ್ಟು ಒಂದು ಪವಿತ್ರ ಕಾರ್ಯದಲ್ಲಿ ನಾವು ನೀವೆಲ್ಲ ಆ ಬಂದಿದ್ದೇವೆ. ಅನಿವಾರ್ಯತೆಯಿಂದ ನಾನು ಇವತ್ತು ಧಾರವಾಡ ಜಿಲ್ಲೆಯಲ್ಲಿ ಒಂದು ಸುಮಾರು ಹನ್ನೆರಡು ವರ್ಷಕ್ಕೊಮ್ಮೆ ಮಹಾಲಕ್ಷ್ಮಿ ಜಾತ್ರೆಯನ್ನು ನಡೀತದೆ, ಅಲ್ಲಿ ರಥೋತ್ಸವ ಇದೆ. ನಾನು ಆಕ್ಚುಲಿ ಒಂದೂವರೆಯಿಂದ ಎರಡು ಗಂಟೆ ಒಳಗಡೆ ನಾನು ಅಲ್ಲಿ ಇರ್ಬೇಕಾಗಿತ್ತು. ಆದಷ್ಟು ಪ್ರಯತ್ನ ಮಾಡಿ ಇರುವಂತ ನಾನು ಪ್ರಯತ್ನ ಮಾಡ್ತಾ ಇದ್ದೇನೆ. ಹಾಗಾಗಿ ತಪ್ಪು ತಿಳ್ಕೊಬಾರ್ದು. ಯಾವತ್ತೂ ಕೂಡ ನೀವು ಕರೆದ್ರೆ ನಾನು ಬಂದೇ ಬರ್ತೇನೆ. ನೀವು ಎರಡು ದಿನ ಬಿಟ್ಟು ಮತ್ತೆ ಕರೀರಿ ಬರ್ತೇನೆ. ಶ್ರಾವಣ ಮಾಸದೊಳಗೆ ಬೇಕಾದ್ರೆ ಒಂದು ಪ್ರವಚನ ಸಭೆಯನ್ನು ಕೂಡ ಇಡುವ ಇಲ್ಲಿ ಮಿನಿಮಮ್ ನಾಲ್ಕರಿಂದ ಐದು ದಿನ ಇಲ್ಲಿ ಪ್ರವಚನ ಇಡ್ಕೊಂಡು ಎಲ್ಲಾ ಸಮಾಜದವರಿಗೆ, ಮರಾಠರಿಗೆ ಅಷ್ಟೇ ಅಲ್ಲ, ಎಲ್ಲಾ ಸಮಾಜದವರಿಗೆ ಒಂದು ಧಾರ್ಮಿಕ ಒಂದು ವಾತಾವರಣ ಮಾಡುವ ಧಾರ್ಮಿಕ ಉತ್ಸಾಹ, ಒಂದು ನಿರ್ವ್ಯಸನೀಯ, ಅಂದ್ರೆ ಎಲ್ಲಾ ವ್ಯಸನ, ಎಲ್ಲಾ ಯುವಕರು ಈಗ ವ್ಯಸನಾಧೀನ ಆಗ್ತಾ ಇದ್ದಾರೆ. ಸಣ್ಣ ಸಣ್ಣ ಹುಡುಗರು ಕುಡಿಯೋದು, ಬೇರೆ ಬೇರೆ ಚಟಗಳಲ್ಲಿ ಬಲಿಯಾಗ್ತಾ ಇದ್ದಾರೆ. ಹಾಗಾಗಿ ಒಂದು ನಿರ್ವ್ಯಸನೀಯ ಸಮಾಜವನ್ನು ಕಟ್ಟುವಂತ ಕೆಲಸ ನಾವು ಎಲ್ಲರೂ ಕೂಡಿ ಮಾಡುವ ಅಂತ ಹೇಳ್ತಾ, ನಮಗೆಲ್ಲರೂ ಕೂಡ ಪರಮಾತ್ಮ ಒಳ್ಳೇದ್ ಮಾಡ್ಲಿ ಅಂತ ಹೇಳ್ತಾ ಈ ಒಂದು ಎರಡು ವಾಕ್ಯಕ್ಕೆ ನಾನು ಪರಮಾತ್ಮನಲ್ಲಿ ಆ ಇಟ್ಟು ಇದು ಪೂರ್ಣವನ್ನು ಮಾಡ್ತಾ ಇದ್ದೇನೆ. ಬಹಳಷ್ಟು ಒಳ್ಳೆಯ ದಿನ, ಹನುಮಾನ್ ಜಯಂತಿ, ಅಕ್ಕಮಹಾದೇವಿ ಜಯಂತಿ, ಅದರೊಳಗೆ ವಿಶೇಷವಾಗಿ ಈ ಒಂದು ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜರ ಪತ್ತಿನ ಸಹಕಾರ ಸಂಘತೆ ಉದ್ಘಾಟನೆ ಕಾರ್ಯಕ್ರಮ ಎಲ್ಲಕ್ಕೂ ಕೂಡ ಒಳ್ಳೆ ವಿಶೇಷವಾಗಿ ಇವತ್ತು ಪೂರ್ಣಿಮೆ, ಇವತ್ತಿನ ದಿನ ಇವತ್ತು ಪೂರ್ಣಿಮೆ. ಹಾಗಾಗಿ ಪೂರ್ಣಿಮೆ ಅಂದ್ರೆ ಪೂರ್ಣವಾಗಿರುವಂತ ಒಂದು ಚಿಹ್ನೆ, ಪ್ರತೀಕ ಕೊಡುವಂತದ್ದು. ಮುಂದಿನ ದಿನಗಳಲ್ಲಿ ಎಲ್ಲವೂ ಕೂಡ ನಿಮ್ಮ ಆಕಾಂಕ್ಷೆಗಳು, ಒಳ್ಳೆ ಆಕಾಂಕ್ಷೆಗಳು ಪೂರ್ಣ ಆಗಲಿ ಅಂತ ಹೇಳಿ ಆ ಪರಮಾತ್ಮನಲ್ಲಿ ಬೇಡ್ತಾ ಮತ್ತೊಮ್ಮೆ ತಮಗೆಲ್ಲರಿಗೂ ಕೂಡ ಇವತ್ತಿನ.
ಹನುಮಾನ್ ಜಯಂತಿಯ ಹಾಗೂ ಅಕ್ಕಮಹಾದೇವಿಯ ಜಯಂತಿಯ ಆ ಜಯಂತಿಯ ನಿಮಿತ್ತವಾಗಿ ತಮಗೆಲ್ಲರಿಗೂ ಕೂಡ ಶುಭಾಶಯಗಳನ್ನ ಹೇಳ್ತಾ ಈ ಎರಡು ವಾಕ್ಯಗಳನ್ನು ಪೂರ್ಣ ವಿರಾಮ.
ಮಂಜುನಾಥ ಸ್ವಾಮೀಜಿಯವರ ಕೆಲವು ದಿನಗಳ ಹಿಂದೆ ನಿನ್ನೆ ಯುಗಾದಿ ದಿವಸನೇ ಕರ್ನಾಟಕದಾದ್ಯಂತ ಇರ್ತಕ್ಕಂಥ ನಮ್ಮ ಎಲ್ಲ ಮರಾಠ ಸಮಾಜದ ಮುಖಂಡರ ಒಂದು ಸಭೆಯನ್ನ ಕರೆದು ಅಲ್ಲಿ ಪರಿಪೂರ್ಣವಾದಂಥ ಚರ್ಚೆಗಳನ್ನು ಮಾಡಿದ್ದಾರೆ. ಇದು ಪ್ರತಿ ಜಿಲ್ಲೆಯಲ್ಲೂ ಆಗಬೇಕು ಅಂತಕ್ಕಂಥ ಒಂದು ನಿರ್ಧಾರವನ್ನು ಅವ್ರು ತೆಗೆದುಕೊಂಡಿದ್ದಾರೆ. ಸಮಾಜ ಯಾವ ರೀತಿ ಕಟ್ಟಬೇಕು, ಸಮಾಜದ ಅಭಿವೃದ್ಧಿ ಯಾವ ರೀತಿ ಆಗಬೇಕು, ನಮ್ಮ ಮಕ್ಕಳ ವಿದ್ಯಾಭ್ಯಾಸ ಏನು ನಡೀತಾ ಐತಿ, ನಮ್ಮ ಸ್ಥಿತಿಗತಿ ಏನೈತಿ, ಮಠದ ಸ್ಥಿತಿಗತಿ ಏನೈತಿ, ಇವನ್ನೆಲ್ಲವನ್ನು ಸಹಿತ ಕೂತು ಚರ್ಚೆ ಮಾಡಬೇಕು ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ಈ ರೀತಿ ಪ್ರವಾಸವನ್ನ ಪೂಜ್ಯರು ಹಮ್ಮಿಕೊಂಡಿದ್ದಾರೆ. ದಾವಣಗೆರೆ ಜಿಲ್ಲೆಗೆ ಅವರು ಡೇಟ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅವ್ರು ಯಾವ ಡೇಟ್ ಅನ್ನ ಕೊಡ್ತಾರೆ ಆ ಡೇಟಿಗೆ ನಾವು ಪರಿಪೂರ್ಣವಾಗಿ ಕರ್ನಾಟಕದಾದ್ಯಂತ ಇರ್ತಕ್ಕಂಥ ಎಲ್ಲ ಮರಾಠ ಸಮಾಜ ಮುಖಂಡರನ್ನ ಮತ್ತೆ ಕಾರ್ಯಕರ್ತರನ್ನ, ತಾಯಿಯಂದ್ರನ್ನ ಸೇರಿಸಿ ಒಂದು ಅದ್ಭುತವಾದಂತ ಕಾರ್ಯಕ್ರಮವನ್ನು ದಾವಣಗೆರೆ ಭಾಗದಲ್ಲಿ ಮಾಡೋಣ ಅಂತ ತೀರ್ಮಾನ ಮಾಡಿದ್ದೇವೆ. ಅದಕ್ಕೆಲ್ಲ ತಮ್ಮ ಸಹಕಾರ ಇರಲಿ ಅಂತಕ್ಕಂಥ ಮಾತನ್ನು ಹೇಳಿ ಪೂಜ್ಯರಿಗೆ ವಂದಿಸ್ತೇನೆ.
ಆರಾಧ್ಯ ಗುರುಗಳಾದ ಪರಮಪೂಜ್ಯ ಶಟಸ್ಥಲ ಬ್ರಹ್ಮ ಒಡೆಯರ್ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳವರ ಪವಿತ್ರ ಪಾದಗಳನ್ನು ಮನೋಮಂದಿರದಲ್ಲಿ ಧ್ಯಾನಿಸಿ ನಮಸ್ಕರಿಸುತ್ತಾ, ಶ್ರೀಮಠದ ಜಗದ್ಗುರು ಪಂಚಾಚಾರ್ಯ ಸಮುದಾಯ ಭವನದಲ್ಲಿ ನಡೆದಿರುವಂತಹ ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜರ ಪತ್ತಿನ ಸಹಕಾರ ಸಂಘದ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹ ವಿಧಾನ ಪರಿಷತ್ತಿನ ಶಾಸಕರಾದ ಸನ್ಮಾನ್ಯ ಶ್ರೀ ಡಾಕ್ಟರ್ ಎಂ ಜಿ ಮೂಳೆಯವರೇ, ಈ ಸಮಾರಂಭದ ಅಧ್ಯಕ್ಷರು, ಸಮಾಜದ ಅಧ್ಯಕ್ಷರಾಗಿರುವಂತಹ ಸನ್ಮಾನ್ಯ ಶ್ರೀ ಎಚ್ ಬಿ ದೇವರಾಜ್ ಯಲೋಹನಿಯವರೇ, ಹಾಗೆಯೇ ರಾಜಕೀಯ ಕ್ಷೇತ್ರದಲ್ಲಿ ಅತ್ಯಂತ ಖ್ಯಾತನಾಮರಾಗಿರುವಂತಹ ಯಶವಂತರಾವ್ ಜಾಧವ್ರವರೇ, ಇನ್ನುಳಿದ ಎಲ್ಲ ಗಣ್ಯಾತಿ ಗಣ್ಯರೇ, ಸಮಾಜ ಬಾಂಧವರೇ, ತಾಯಂದಿರೇ, ಮುದ್ದು ಮಕ್ಕಳೇ, ಸುದ್ದಿ ಮಾಧ್ಯಮದ ಬಂಧುಗಳೇ, ಎಲ್ಲ ಕಾರ್ಯಕ್ರಮಗಳು ಒತ್ತಡದಲ್ಲೇ ನಡಿಬೇಕು. ಯಾವ ಕಾರ್ಯಕ್ರಮಗಳನ್ನು ಸಹ ಬಿಡೋಕೆ ಬರಂಗಿಲ್ಲ. ತಾವೆಲ್ಲ ಬಹಳಷ್ಟು ವಿಜೃಂಭಣೆಯಿಂದ ಬೆಳಗ್ಗಿಂದ ಇಲ್ಲಿಯವರೆಗೆ ಉತ್ಸವದೊಂದಿಗೆ ಈ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಗೊಳಿಸ್ತಾ ಇದ್ದೀರಿ. ಕಾರ್ಯಕ್ರಮ ಯಶಸ್ವಿ ಆದ ಬಳಿಕ ಮುಂದಿನ ರೂಪರೇಷೆಗಳನ್ನು ಈ ಸಮಾರಂಭದಲ್ಲಿ ಚರ್ಚಿಸಲಾಗ್ತಾ ಇದೆ. ಆದರೆ ಆರಂಭದಲ್ಲಿ ಗುರುಗಳು ಅನ್ಯ ಕಾರ್ಯ ಕ್ರಮದಲ್ಲಿ ಭಾಗವಹಿಸುತ್ತಿರೋದ್ರಿಂದ ನೇರವಾಗಿ ಉದ್ಘಾಟನೆ ಮಾಡಿ ಈ ಕಾರ್ಯಕ್ರಮವನ್ನು ಕುರಿತು ಆಶೀರ್ವಚನವನ್ನು ದಯಪಾಲಿಸಿದ್ದಾರೆ. ಅನ್ಯಥಾ ಭಾವಿಸ್ಕೋಬೇಡ್ರಿ, ಯಾಕಂದ್ರೆ ನಿಮ್ಮಂತೆ ಮತ್ತೊಬ್ಬರು ಕೂಡ ಆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಅವರಿಗೆ ನಾನು ಹನ್ನೆರಡುವರೆ ಟ ಸಮಯ ಕೊಟ್ಟಿದ್ದೀನಿ. ಈಗಾಗಲೇ ಹನ್ನೆರಡುವರೆ ಮೀರಿದೆ, ಒಂದು ಗಂಟೆ ಆಗ್ತಾ ಬಂದಿದೆ. ಸೊರಟೂರಿನಲ್ಲಿ ಹನುಮಂತ ದೇವರ ರಥೋತ್ಸವ ಪ್ರಾರಂಭವಾಗಬೇಕಾಗ್ತದೆ. ಹಾಗಾಗಿ ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿ ಆಗಬೇಕು. ಏನು ಇವತ್ತು ಸಮಾಜದ ವತಿಯಿಂದ ಸಹಕಾರ ಸಂಘವನ್ನು ಪ್ರಾರಂಭ ಮಾಡಿದ್ದಾರೆ, ತನ್ಮುಖೇನ ಅನೇಕ ರೀತಿಯ ಚಟುವಟಿಕೆಗಳು ಸಮಾಜದ ಹಿತಕ್ಕಾಗಿ, ಸಮಾಜದ ಒಳಿತಿಗಾಗಿ ಮಾಡಿದ್ದಾದರೆ ಸಮಾಜ ಸದಾಕಾಲ ಅಭ್ಯುದಯದತ್ತ ಸಾಗಲಿಕ್ಕೆ ಸಾಧ್ಯವಾಗ್ತದೆ. ಈ ದಿಶೆಯಲ್ಲಿ ಇವತ್ತು ಛತ್ರಪತಿ ಹೆಸರಿನ ಛತ್ರಪತಿ ಶಿವಾಜಿ ಮಹಾರಾಜರ ಹೆಸರಿನಲ್ಲಿ ಏನು ಸಹಕಾರ ಸಂಘವನ್ನು ಪ್ರಾರಂಭ ಮಾಡಿದ್ದಾರೆ, ಇದು ಆರಂಭ ಆಗೋದಕ್ಕಿಂತ ಇನ್ನು ಮುಂದೆ ಎಲ್ಲ ರೀತಿಯ ಬೆಳವಣಿಗೆಗಳು ಉತ್ತರೋತ್ತರವಾಗಿ ಅಭಿವೃದ್ಧಿಯನ್ನು ಹೊಂದಲಿ, ಸಮಾಜಮುಖಿಯಾದ ಕೆಲಸಗಳನ್ನು ಈ ಸಂಸ್ಥೆ ಮಾಡಲಿ, ಎಲ್ಲರೂ ಈ ಸಂಘಕ್ಕೆ ಸಹಕಾರವನ್ನು ನೀಡ್ರಿ, ಸದಸ್ಯರಾಗ್ರಿ, ಸಂಸ್ಥೆ ಬೆಳೆಯಲು ಸಹಕಾರ ನೀಡ್ರಿ ಅನ್ನುವಂತಹ ಮಾತನ್ನು ತಿಳಿಸಿ ಈ ಕಾರ್ಯಕ್ರಮದಲ್ಲಿ ಮೂಳೆಯವರು ಆಗಮಿಸಿದ್ದಾರೆ. ಅವರು ಸಹ ಅನುಭವದ ನುಡಿಗಳನ್ನ ಹಂಚ್ಕೊಳ್ತಾರೆ. ಪಕ್ಕದಲ್ಲಿ ನಮ್ಮ ಜಾಧವ್ರವರು ಕೂತ್ಕೊಂಡಿದ್ದಾರೆ, ಅವರು ಸಹ ತಮ್ಮ ಅನುಭವದ ನುಡಿಗಳನ್ನು ಹಂಚ್ಕೊಳ್ತಾರೆ. ಇನ್ನು ಅನೇಕ ಗಣ್ಯರಿದ್ದಾರೆ, ದೇವರಾಜ ಅವರು ಅಧ್ಯಕ್ಷರಾಗಿದ್ದಾರೆ. ಇನ್ನುಳಿದ ಎಲ್ಲ ಗಣ್ಯಾತಿ ಗಣ್ಯರು ತಮ್ಮ ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಒಟ್ಟಾರೆಯಾಗಿ ಸಮಾಜ ಬೆಳಿಬೇಕಂತಂದ್ರೆ ಎಲ್ಲರೂ ಸಹಕಾರ ನೀಡಿದಾಗ ಸಮಾಜ ಬೆಳಿಲಿಕ್ಕೆ ಸಾಧ್ಯವಾಗ್ತದೆ. ಇವತ್ತು ಪತ್ತಿನ ಸಹಕಾರ ಸಂಘವನ್ನ ಪ್ರಾರಂಭ ಮಾಡಿದ್ರಿ. ಆರ್ಥಿಕವಾಗಿ ದುರ್ಬಲರಿಗೆ ಸಹಾಯ ಮಾಡೋದ್ರ ಜೊತೆಗೆ ಆ ಸಮಾಜಮುಖಿಯಾದ ಎಲ್ಲ ಚಟುವಟಿಕೆಗಳಿಗೆ ಆ ಸಹಕಾರ ಸಂಘ ಕಾರಣವಾಗ್ತದೆ. ಆ ದಿಶೆಯಲ್ಲಿ ಸಂಸ್ಥೆ ಎಲ್ಲ ರೀತಿಯ ಪ್ರೋತ್ಸಾಹವನ್ನು ನೀಡುವಂಥ ಕೆಲಸ ಮಾಡಲಿ, ತನ್ನದೇ ಆಗಿರುವಂತಹ ಛಾಪನ್ನು ಹೊತ್ತಿ ಸಮಾಜ ಅಭ್ಯುದಯತ್ತ ತೆಗೆದುಕೊಂಡು ಹೋಗುವಂಥ ಕೆಲಸವನ್ನು ಮಾಡ್ರಿ. ಹಾಗೆ ಎಲ್ಲರೂ ಕೂಡ ಆ ಪತ್ತಿನ ಸಹಕಾರ ಸಂಘದ ಷೇರ್ದಾರರಾಗಿ ಸಂಸ್ಥೆ ಬೆಳೀಲಿಕ್ಕೆ ತಾವೆಲ್ಲರೂ ಕಾರಣಕರ್ತರಾಗಬೇಕು ಅನ್ನುವಂಥ ಮಾತನ್ನು ತಿಳಿಸಿ ಸಂಸ್ಥೆಗೆ ಶುಭ ಕೋರಿ ನಮ್ಮ ಆಶೀರ್ವಚನಕ್ಕೆ ವಿರಾಮವನ್ನು ಕೊಡ್ತಾ ಇದ್ದೀವಿ. ಓಂ ಶಾಂತಿ ಶಾಂತಿ ಶಾಂತಿ.